ಪವನ ಮುಕ್ತಾಸನ. ಉಸಿರು ಬಿಡ್ತಾ ನಿಮ್ಮ ಬಲಕಾಲನ್ನ ಮಡಚಿ ಎದೆ ಹತ್ರಕ್ಕೆ ತಗೊಂಡು ಬನ್ನಿ. ಎರಡೂ ಕೈಯಿಂದ ಕಾಲನ್ನ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೆದುಕೊಳ್ತಾ ತಲೆ ಎತ್ತಿ, ಸಾಧ್ಯ ಆದ್ರೆ ಮೂಗನ್ನ ಮೊಣಕಾಲಿಗೆ ಮುಟ್ಸಿ. ತಲೆ ಲಿಫ್ಟ್ ಮಾಡೋಕ್ಕೆ ಕಷ್ಟ ಆಗೋರು ತಲೆ ಲಿಫ್ಟ್ ಮಾಡೋದು ಬೇಡ. ದೀರ್ಘ ಉಸಿರಾಡಿ 5 ಸಲ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕಾಲು ಚಾಚಿ. ಹೀಗೆ ಎಡಕಾಲು, ಉಸಿರು ಬಿಡ್ತಾ ಎಡಕಾಲನ್ನ ಮಡಚಿ ಹಿಡ್ಕೊಳ್ಳಿ ಎರಡೂ ಕೈಯಿಂದ. ಉಸಿರು ತೆಗೊಳ್ತಾ ತಲೆ ಲಿಫ್ಟ್ ಮಾಡಿ, ನಿಧಾನ ಉಸಿರಾಡಿ 5 ಸಲ. ಸೊಂಟ ನೋವಿಗೆ ತುಂಬಾ ಒಳ್ಳೆ ಆಸನ ಇದು. ಹೊಟ್ಟೆ ಉಬ್ಬರ ಬರೋರಿಗೆ, ಗ್ಯಾಸ್ಟ್ರಿಕ್ ಆಗೋರಿಗೆ ತುಂಬಾ ಸಹಕಾರಿಯಾಗಿದೆ. 5 ಉಸಿರಾದ ನಂತರ ಉಸಿರು ಬಿಡ್ತಾ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕಾಲು ಚಾಚಿ. ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನ ಒಟ್ಟಿಗೆ ಮಡಚಿ. ಉಸಿರು ತೆಗೊಳ್ತಾ ತಲೆ ಲಿಫ್ಟ್ ಮಾಡಿ, ಉಸಿರಾಡಿ. ನಿಮ್ಮ ಭುಜ ಸ್ಟಿಫ್ ಮಾಡಬಾರ್ದು, ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಆದಷ್ಟು ದೀರ್ಘ ಶ್ವಾಸ ಮಾಡಿ. ಹಾರ್ಟಿಗೆ, ಲಂಗ್ಸಿಗೆ ಒಳ್ಳೆ ಆಸನ. ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕಾಲು ಚಾಚಿ. ಭುಜಂಗಾಸನ. ಕೌಚಿ ಮಲ್ಕೊಳ್ಳಿ. ಕೈಗಳನ್ನ ಎದೆಯ ಪಕ್ಕ ಇಡಿ. ಕಾಲುಗಳನ್ನ ಸರಿಯಾಗಿ ಜೋಡಿಸಿ. ಉಸಿರು ತೆಗೊಳ್ತಾ ತಲೆ, ಎದೆ, ಹೊಟ್ಟೆ ಎತ್ತಿ ಸಾಧ್ಯವಾದಷ್ಟು ಹಿಂದಕ್ಕೆ ಬಗ್ಗಿ ಮೇಲೆ ನೋಡ್ತಾ ದೀರ್ಘ ಶ್ವಾಸ ಮಾಡಿ. ಈ ಆಸನ ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಒಳ್ಳೆಯ ಆಸನ. ಥೈರಾಯ್ಡ್ ಗ್ರಂಥಿಯ ಕಾರ್ಯಕ್ಷಮತೆಯನ್ನ ಇಂಪ್ರೂವ್ ಮಾಡುತ್ತೆ. ಸೊಂಟ ನೋವಿಗೆ ಒಳ್ಳೆಯ ಆಸನ. ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬನ್ನಿ. ಮಕರಾಸನ. ಮಕರಾಸನದಲ್ಲಿ ಬೇರೆ ಬೇರೆ ಟೈಪ್ಗಳಿದೆ. ಇದರಲ್ಲಿ ಒಂದು ವೇರಿಯೇಷನ್ ನಾವು ಮಾಡಿ ತೋರಿಸ್ತಾ ಇದ್ದೇವೆ. ನಿಮ್ಮ ಒಂದು ಕಾಲನ್ನ ಸೈಡಿಗೆ ಮಡಚಿ, ಎಡಕಾಲು ಮಡಚಿದ್ರೆ ಎಡ ಕೈಯನ್ನ ತಲೆಯ ಮೇಲೆ ತಗೊಂಡು ಹೋಗಿ ನೆಲದಲ್ಲಿಡಿ. ನಿಮ್ಮ ಬಲ ಕೈಯನ್ನ ತೊಡೆಯ ಹತ್ರ ಕೆಳಗೆ ನೆಲದಲ್ಲಿಡಿ. ರಿಲ್ಯಾಕ್ಸ್ ಮಾಡಿ. ಡಿಸ್ಕ್ ಜಾರಿರೋರಿಗೆ, ತುಂಬ ಸೊಂಟ ನೋವಿರೋರಿಗೆ ಉತ್ತಮ ಆಸನ. ಸೊಂಟಕ್ಕೆ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ಈ ಆಸನ ಮಾಡಿದ್ರೆ ನೋವು ಕಡಿಮೆ ಆಗತ್ತೆ. ಇದೇ ರೀತಿ ಇನ್ನೊಂದು ಸೈಡಿಗೆ ಕೂಡ ಮಾಡಬೇಕು. ಎರಡೂ ಸೈಡಲ್ಲಿ ಸಮ ಉಸಿರಾಟ ಆಗೋದು ಮುಖ್ಯ. ನಿದ್ರಾಹೀನತೆ ಇರೋಂಥವರಿಗೆ ಈ ಆಸನ ಒಳ್ಳೆಯದು. ದೇಹದಲ್ಲಿರೋ ಸುಸ್ತು ಕಡಿಮೆ ಆಗತ್ತೆ.
ಈಗ ನಿಧಾನಕ್ಕೆ ಕಾಲು ಚಾಚಿ ಅಂಗಾತ ಮಲಗಿ ಸೇತು ಬಂಧಾಸನ. ಕಾಲುಗಳನ್ನು ಸ್ವಲ್ಪ ಅಗಲ ಮಾಡಿ ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನು ಹೀಗೆ ಮಡಚಿ. ಸಾಧ್ಯವಾದರೆ ಕಾಲ ಮಣಿಗಂಟನ್ನು ಹಿಡ್ಕೊಳ್ಳಿ, ಆಗಲ್ಲ ಅಂದರೆ ಕೈಯನ್ನ ನೆಲದ ಮೇಲಿಡಿ. ಉಸಿರು ತೆಗೊಳ್ತಾ ನಿಮ್ಮ ಸೊಂಟ, ಬೆನ್ನು, ಎದೆ ಸಾಧ್ಯವಾದಷ್ಟು ಮೇಲೆತ್ತಿ ದೀರ್ಘ ಶ್ವಾಸ ಮಾಡಿ. ಈ ಆಸನ ಮಾಡೋದ್ರಿಂದ ನಿಮ್ಮ ಮೊಣಕಾಲುಗಳಿಗೆ ಶಕ್ತಿ ಬರುತ್ತೆ, ತೊಡೆ ಶಕ್ತಿಯುತವಾಗುತ್ತೆ, ಸೊಂಟಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗೋ ಕಾರಣ ಸೊಂಟ ನೋವು ಕಡಿಮೆ ಆಗುತ್ತೆ. ಹೃದಯದ ಸಮಸ್ಯೆ ಇರೋರಿಗೆ ಒಳ್ಳೆ ಆಸನ. ನಿಧಾನಕ್ಕೆ ಉಸಿರು ಬಿಡ್ತಾ ಕೆಳಗೆ ಬನ್ನಿ, ಉಸಿರು ತೆಗೊಳ್ತಾ ಕಾಲು ಚಾಚಿ. ಪಾದೋತ್ತಾನಾಸನ. ಕೈಗಳನ್ನ 90 ಡಿಗ್ರಿ ಆಗುವಷ್ಟು ಅಗಲವಾಗಿ ಇಟ್ಕೊಳ್ಳಿ, ಅಂಗೈ ಕೆಳಮುಖವಾಗಿಡಿ. ಉಸಿರು ತೆಗೊಳ್ತಾ ನಿಮ್ಮ ಬಲ ಕಾಲನ್ನ ನೇರ ಎಷ್ಟು ಸಾಧ್ಯವೋ ಅಷ್ಟು ಮೇಲಕ್ಕೆತ್ತಿ. ಸಾಧ್ಯ ಆದರೆ 90 ಡಿಗ್ರಿ ಲಿಫ್ಟ್ ಮಾಡಿ, ಸಾಧ್ಯ ಆಗೋದಿಲ್ಲ ಅಂದರೆ 75 ಡಿಗ್ರಿ ಆರ್ 60 ಡಿಗ್ರಿ ಎಷ್ಟಾಗತ್ತೋ ಅಷ್ಟು ಲಿಫ್ಟ್ ಮಾಡಿ. ಮುಖ್ಯ ಏನಂದ್ರೆ ಮೊಣಕಾಲು ಬಗ್ಬಾರ್ದು. ಈ ಆಸನ ಮಾಡೋದ್ರಿಂದ ನಿಮ್ಮ ಸೊಂಟಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗುತ್ತೆ, ತೊಡೆ ಬಲಗೊಳ್ತವೆ, ನೋವುಗಳು ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ವೆರಿಕೋಸ್ ವೇನಿಗೆ ತುಂಬಾ ಉಪಕಾರಿಯಾದ ಆಸನ. ಉಸಿರು ಬಿಡ್ತಾ ನಿಧಾನಕ್ಕೆ ಕಾಲು ಕೆಳಗೆ. ಇದೇ ರೀತಿ ಎರಡೂ ಕಾಲುಗಳನ್ನ ಒಟ್ಟಿಗೆ ಲಿಫ್ಟ್ ಮಾಡಿ. ಉಸಿರು ತೆಗೊಳ್ತಾ ಎತ್ತಿ, ಕಾಲ ಬೆರಳುಗಳನ್ನು ನೋಡ್ತಾ ನಿಧಾನಕ್ಕೆ ಉಸಿರಾಡಿ. ಉಸಿರು ಬಿಡ್ತಾ ನಿಧಾನಕ್ಕೆ ಕಾಲುಗಳನ್ನ ಕೆಳಗೆ ತನ್ನಿ, ಕೈಗಳನ್ನ ದೇಹದ ಹತ್ತಿರ ತನ್ನಿ.